Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮೂರು ಸರ್ಕಾರಿ ಅಧಿಕಾರಿಗಳ ಮೇಲೆ ನಡೆದಿರುವಂತಹ ದಾಳಿ ಇದು. ಅಧಿಕಾರಿಗಳ ಮನೆ ಹಾಗೂ ಕಚೇರಿಗಳಲ್ಲಿ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಒಂದಷ್ಟು ಮಾಹಿತಿ ಬಂದಿರುತ್ತೆ, ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಮಾಡ್ತಿದ್ದಾರೆ ಅಕ್ರಮವಾಗಿ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂ ಬೆಳಗ್ಗೆನೆ ಇಂತಹ ಅಧಿಕಾರಿಗಳ ಮನೆ ಬಾಗಿಲು ತಟ್ತಾರೆ. 4 ಕಾರುಗಳಲ್ಲಿ ಬಂದಿರುವಂತಹ ಅಧಿಕಾರಿಗಳು ದಾಳಿಯನ್ನ ಮುಂದುವರಿಸಿದ್ದಾರೆ. bmrcl surveyor gangamarigowda ಮನೆ ಮೇಲೆ ದಾಳಿ ನಡೀತಾ ಇದೆ. ಬೆಂಗಳೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯ ಡೀಟೇಲ್ಸ್ ನೀವು ಗಮನಿಸ್ತಾ ಇದ್ದೀರಾ. 3 ಸರ್ಕಾರಿ ಅಧಿಕಾರಿಗಳ ಮನೆ ಮೇಲೆ ನಡೀತಾ ಇರುವಂತಹ ದಾಳಿ ಇದು. ವೈದ್ಯಕೀಯ ಅಧಿಕಾರಿ ಮಂಜುನಾಥ್ ಮನೆ ಮೇಲೂ ಕೂಡ ದಾಳಿ ನಡೀತಾ ಇದೆ. ಜೊತೆಗೆ ಪಿಯು ಬೋರ್ಡ್ ನಿರ್ದೇಶಕಿ ಸುಮಂಗಲಿ ಮನೆ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮುಂದುವರಿಸಿದ್ದಾರೆ. bmrcl surveyor gangamarigowda ಮನೆ ಮೇಲೂ ಕೂಡ ದಾಳಿ ನಡೆಸ್ತಾ ಇದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅವರು ಒಂದ್ 4 ಕಾರುಗಳಲ್ಲಿ ಬಂದು ಇಳಿದಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಅಧಿಕಾರಿಗಳು ಎಷ್ಟೆಷ್ಟು ಅಕ್ರಮವಾಗಿ ಜಮೀನ್ ಇರ್ಬೋದು, ಸೈಟ್ ಇರ್ಬೋದು, ಬಂಗ್ಲೆ ಇರ್ಬೋದು, ಭ್ರಷ್ಟ ಅಧಿಕಾರಿಗಳ ಇವರು ಹೆಂಗ್ ಹಣ ಸಂಪಾದನೆ ಮಾಡಿದ್ರು, ಅವರ ಹಣದ ಮೂಲ ಏನು, ಇದೆಲ್ಲವನ್ನು ಕೂಡ ಕೆದಕ್ತಾರೆ. ಸದ್ಯ ದಾಖಲೆಗಳ ಪರಿಶೀಲನೆ ಕೂಡ ಮುಂದುವರೆದಿದೆ.
ಫೋಟೋ ಏನು ತೊಗೊಂಡ್ರೇನು ಸರ್ ಎಲ್ಲಿ ಒಂದು?
ಎಸ್, ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಒಟ್ಟು ಸರ್ಕಾರಿ ಅಧಿಕಾರಿಗಳ ಮನೆ ಮೇಲೆ ನಡೀತಾ ಇರುವಂತಹ ರೇಡ್ ಇದು. ಬೆಂಗಳೂರಿನಲ್ಲಿ ಇರುವಂತಹ ಸರ್ಕಾರಿ ಅಧಿಕಾರಿಗಳ ಮನೆ ಕಚೇರಿ ಮೇಲೆ ದಾಳಿ ನಡೀತಾ ಇದೆ. ಕೆಂಗೇರಿಯ ಸ್ಯಾಟಲೈಟ್ ಟೌನ್ನಲ್ಲಿರುವಂತಹ ವಿ ಸುಮಂಗಲಿ ಅವರ ಮನೆ ಮೇಲೂ ಕೂಡ ದಾಳಿ ನಡೀತಾ ಇದೆ. 4 ಕಾರುಗಳಲ್ಲಿ ಬಂದಿರುವಂತಹ 10ಕ್ಕೂ ಹೆಚ್ಚು ಲೋಕಾಯುಕ್ತ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಗಿಳಿದಿದ್ದಾರೆ. ಸುಮಂಗಲಿ ಮನೆಗೆ ಲೋಕ ಎಸ್ಪಿ ಶಿವಪ್ರಕಾಶ್ ದೇವರಾಜ್ ಅವರು ಭೇಟಿ ಕೊಟ್ಟಿದ್ದಾರೆ. ಈ ಹಿಂದೆ 1.5 ಕೆಜಿ ಚಿನ್ನಾಭರಣ ಘೋಷಣೆ ಮಾಡಿದ್ರು ಸುಮಂಗಲಿ ಅವರು. ಬೆಂಗಳೂರು ನಗರದ ಹಲವೆಡೆ ಬಾಡಿಗೆ ಮನೆಯನ್ನು ಕೂಡ ಹೊಂದಿದ್ದಾರೆ. ಅಂದ್ರೆ ಮನೆಗಳನ್ನ ಬಾಡಿಗೆಗೆ ಬಿಟ್ಟಿದ್ದಾರೆ.
ಬೆಳಗ್ಗೆ 6 ಗಂಟೆಯಿಂದ ಪರಿಶೀಲನೆ ನಡೆಸ್ತಾ ಇರುವಂತಹ ಲೋಕಾಯುಕ್ತ ಅಧಿಕಾರಿಗಳು ಇನ್ನು ಏನೆಲ್ಲ ದಾಖಲೆಗಳು ಸಿಗುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಲೋಕಾಯುಕ್ತ ಅಧಿಕಾರಿಗಳು ಈ ರೀತಿ ರೇಡ್ಗೆ ಅಂತ ಬಂದಂತ ಸಂದರ್ಭದಲ್ಲಿ ಯಥೇಚ್ಛವಾದಂಥ ಚಿನ್ನಾಭರಣ, ಬೆಳ್ಳಿ ಆಭರಣಗಳು ಪತ್ತೆಯಾಗುತ್ತೆ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಬೇನಾಮಿ ಮಾಡಿದ್ದಾರೋ, ಯಾರ್ಯಾರ ಹೆಸರಲ್ಲಿ ಮಾಡಿದ್ದಾರೋ ಅದೆಲ್ಲವೂ ಕೂಡ ಗೊತ್ತಾಗಬೇಕು ಅಂದ್ರೆ ಆಗಾಗ ದಿಢೀರಂತ ಲೋಕಾಯುಕ್ತ ಅಧಿಕಾರಿಗಳು ಈ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳು ಅನಿಸ್ಕೊಂಡವರು ಅಥವಾ ಅಕ್ರಮವಾಗಿ ಆಸ್ತಿ ಮಾಡಿದವರು ಅಂಥವ್ರ ಮನೆ ಬಾಗಿಲು ತಟ್ಟಲೇಬೇಕಾಗುತ್ತೆ. ಇವತ್ತು 4 ಕಾರುಗಳಲ್ಲಿ 10ಕ್ಕೂ ಹೆಚ್ಚು ಲೋಕಾಯುಕ್ತ ಅಧಿಕಾರಿಗಳು ಬಂದಿಳಿದಿದ್ದಾರೆ. ಒಂದು 4-5 ಕಡೆಗಳಲ್ಲಿ ನಡೀತಾ ಇರುವಂತಹ ದಾಳಿ ಇದು. ಲೋಕಾಯುಕ್ತ ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಗ್ಬಹುದು? ಐಷಾರಾಮಿ ಕಾರುಗಳಿರುತ್ತೆ, ಬಂಗ್ಲೆಗಳಿರುತ್ತೆ, ಒಂದಷ್ಟು ಬೇರೆ ಬೇರೆ ಕಡೆಗಳಲ್ಲಿ ಸೈಟ್ಗಳನ್ನ ಇಟ್ಕೊಂಡಿರ್ತಾರೆ, ಕೊಂಡ್ಕೊಂಡಿರ್ತಾರೆ, ಹಾಗೆ ಜಮೀನುಗಳಿರುತ್ತೆ. ಕೆಲವಂತೂ ತಮ್ಮ ಹೆಸರಲ್ಲೇ ಇರೋದೇ ಇಲ್ಲ, ಗೊತ್ತು ಮಾಡಲ್ಲ ಅಥವಾ ಬಹಿರಂಗ ಪಡಿಸೋದಿಲ್ಲ. ಯಾರ್ಯಾರ ಹೆಸರಲ್ಲೋ ಬೇನಾಮಿಯಾಗಿ ಆಸ್ತಿಗಳನ್ನ ಗಳಿಕೆ ಮಾಡ್ಕೊಂಡಿರ್ತಾರೆ. ಅದೆಲ್ಲವನ್ನು ಕೂಡ ಇಂತಹ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಪತ್ತೆ ಹಚ್ಚಲಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಆಗಾಗ ಲೋಕಾಯುಕ್ತ ಅಧಿಕಾರಿಗಳು ಈ ರೀತಿ ದಾಳಿ ಮಾಡಿದಂಥ ಸಂದರ್ಭದಲ್ಲೆಲ್ಲ ಗೊತ್ತಾಗುತ್ತೆ ಯಾರು ಭ್ರಷ್ಟ ಅಧಿಕಾರಿಗಳು, ಏನೇನು ಆಸ್ತಿ ಮಾಡಿದ್ದಾರೆ ಅಂತ. ಸದ್ಯ ಯಾರ್ಯಾರ ಮನೆ ಮೇಲೆ ದಾಳಿ ನಡೀತಾ ಇದೆ, ಹೇಗ್ ಮಾಹಿತಿ ಸಿಕ್ಕಿದ್ದು ಅಧಿಕಾರಿಗಳಿಗೆ?
ಬೆಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ರಾಜ್ಯಾದ್ಯಂತ ಒಂದು ಶಾಕನ್ನು ಕೊಟ್ಟಿರುವಂತದ್ದು, ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಒಟ್ಟು ರಾಜ್ಯಾದ್ಯಂತ 12 ಕಡೆ ಈ ದಾಳಿಯನ್ನ ನಡೆಸಲಾಗಿದೆ. ಉಡುಪಿ, ಬೆಂಗಳೂರು, ದಾವಣಗೆರೆ, ಹಾವೇರಿ, ಬಾಗಲಕೋಟೆ ಸೇರಿದಂತೆ ಬೇರೆ ಬೇರೆ ಕಡೆ ಒಟ್ಟು 12 ಕಡೆ ಈ ದಾಳಿಯನ್ನು ನಡೆಸಲಾಗಿದೆ. ದಾಳಿಯಲ್ಲಿ ಪ್ರಮುಖವಾಗಿ ಭ್ರಷ್ಟ ಅಧಿಕಾರಿಗಳ ಮೇಲೆ ಒಂದು ನಡೆಸಲಾಗುತ್ತೆ. ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಮೆಡಿಕಲ್ ಅಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಮಂಜುನಾಥ್ ಜೀವಿ ಏನಿದ್ದಾರೆ ಅವರ ಮೇಲೆ ಮನೆಯ ಮೇಲೆ ದಾಳಿ ನಡೆದಿರುವಂತದ್ದು. PU board ನ ನಿರ್ದೇಶಕಿ ಆಗಿರುವಂತಹ ಮೇಲೂ ಕೂಡ ದಾಳಿ ನಡೆದಿರುವಂತದ್ದು. ಅದರ ಜೊತೆಗೆ ಸರ್ವೇಯರ್ ಅಂದ್ರೆ ಅಕ್ವಿಸಿಷನ್ ಏನಿರುತ್ತೆ, ಲ್ಯಾಂಡ್ ಅಕ್ವಿಸಿಷನ್, ಅದರ ಸರ್ವೇಯರ್ ಏನಿದ್ದಾರೆ ಗಂಗಾ ಮರಿಗೌಡ ಏನಿದ್ದಾರೆ ಅವರ ಮನೆ ಮೇಲೂ ಕೂಡ ಈ ದಾಳಿ ನಡೆದಿರುವಂತದ್ದು. 3 ಕಡೆ ಈ ದಾಳಿ ನಡೆಸಿರುವಂತಹ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಏನು ಕೆಂಗೇರಿ ಸ್ಯಾಟಲೈಟ್ ಟೌನ್ ಇರುವಂತಹ ಸುಮಂಗಲಿ ಅವರ ಮನೆ ಇದೆ, ಅಲ್ಲಿಗೆ ಸುಮಾರು 4 ಕಾರುಗಳಲ್ಲಿ 10ಕ್ಕೂ ಹೆಚ್ಚು ಅಧಿಕಾರಿಗಳು ಭೇಟಿ ನೀಡಿದರು. ಅದರ ಜೊತೆಗೆ ಲೋಕಾಯುಕ್ತ SP ಆಗಿರುವಂತಹ ಶಿವಪ್ರಕಾಶ್ ದೇವರಾಜ್ ಕೂಡ ಅಲ್ಲಿಗೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಈಗಾಗಲೇ ಸುಮಂಗಲಿ ಅವರು ಸುಮಾರು 1.5 ಕೆಜಿ ಚಿನ್ನವನ್ನ ಅವರು ಏನು ಇಯರ್ಲಿ ಡಿಕ್ಲರೇಷನ್ ಏನ್ ಮಾಡ್ಕೊಂತಾರೆ ಅದರಲ್ಲಿ ಗೋಲ್ಡನ್ ಡಿಕ್ಲರೇಷನ್ ಮಾಡ್ಕೊಳ್ಳುವಂಥದ್ದು. ಅದನ್ನು ಹೊರತುಪಡಿಸಿ ಕೂಡ ನಗರದಲ್ಲಿ ಬೇರೆ ಬೇರೆ ಕಡೆ ಹಲವು ಮನೆಗಳಿದೆ. ಸೊ ಅವರ ಎಲ್ಲಾ ಮನೆಗಳಿಂದ ಅವರಿಗೆ ಸಾಕಷ್ಟು ಬಾಡಿಗೆಗಳು ಕೂಡ ಬರುತ್ತೆ. ಸೊ ಈ ಬಗ್ಗೆ ಕೂಡ ಸಾಕಷ್ಟು ಪರಿಶೀಲನೆಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಉಳಿದಂತೆ ಇನ್ನಿಬ್ಬರು ಅಧಿಕಾರಿಗಳ ಮನೆ ಮೇಲೆ ಕೂಡ ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನ ಈಗಾಗಲೇ ವಶಪಡಿಸಿಕೊಂಡಿರುವಂತದ್ದು. ಅದರ ಜೊತೆಗೆ ಇನ್ನು ಕೂಡ ಪರಿಶೀಲನೆ ಮುಂದುವರೆದಿದೆ. ಸೊ ಸಂಪೂರ್ಣವಾಗಿ ಪರಿಶೀಲನೆ ಬಳಿಕ ಭ್ರಷ್ಟ ಅಧಿಕಾರಿಗಳು ವಾರ್ಷಿಕವಾಗಿ ಅವರ ತಲಾ ಆದಾಯಕ್ಕೂ ಮತ್ತು ಅವರ ಬಳಿ ಇರುವಂತಹ ಆದಾಯಕ್ಕೂ ಎಷ್ಟಿದೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾರೆ. ಸೊ ಇವರ ವಾರ್ಷಿಕ ಆದಾಯದ ಏರಿಕೆ ಏನಿರುತ್ತೆ, ಏರಿಕೆಯನ್ನು ಆಧಾರವಾಗಿ ಇಟ್ಕೊಂಡು ಇವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂಥದ್ದು, ಏನಾದ್ರು ಅಕ್ರಮವಾಗಿ ಹಣವನ್ನು ಮಾಡಿದ್ರಲ್ಲಿ ಬೆಳಕಿಗೆ ಕಂಡು ಬಂದಿದ್ದಾರಲ್ಲ ಕಾನೂನು ಕ್ರಮವನ್ನು ಜರುಗಿಸುವಂತದ್ದು. ಸೌಖ್ಯ.
Thank you Santosh ಮಾಹಿತಿಗೆ.